ಒಬ್ಬ ಜಿಲ್ಲಾ ಮಂತ್ರಿ ಆದವರು ಎಲ್ಲ ವಿಚಾರಗಳನ್ನು ಕೂಡ ಎಲ್ಲ ಶಾಸಕರನ್ನ ಸಮನ್ವಯ ತಗೊಂಡು ಹೋಗ್ಬೇಕು. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಇಡಬಾರ್ದು. ಆ ಪರಿಸ್ಥಿತಿಯಿಂದ ಇವತ್ತು ಈ ರೀತಿ ಆಗಿದೆ. ನಮ್ಮನ್ನು ಯಾವುದು ಸಂಧಾನಕ್ಕೆ ಕರೆದಿಲ್ಲ, ಯಾವ ಸಂಧಾನವನ್ನು ಅವ್ರು ಹೇಳಿಲ್ಲ. ಆಯಿತಾ? ನಾವಿವತ್ತು ಚುನಾವಣೆ ನಿಂತಿದ್ದೇವೆ, ಸ್ಪರ್ಧೆ ಮಾಡಿದ್ದೇವೆ. ನಮ್ಮ ಹೈಕಮಾಂಡ್ ಏನಿದೆ, ಕೆಪಿಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಗೌರವ DK Shivakumar ಅವರು, ಮುಖ್ಯಮಂತ್ರಿ ಸಿದ್ದರಾಮಣ್ಣವರು, ಅವ್ರ ಬಳಿ ನಮ್ಮ ಅಹವಾಲು ಹೇಳ್ತೇವೆ. ಅವ್ರು ಏನು ತೀರ್ಮಾನ ಮಾಡ್ತಾರೆ, ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ.
ಎಲ್ಲರ ಕಣ್ಣಿಗೂ ತಿನ್ನೋಕ್ಕೂ ಬೆಣ್ಣೆನೇ ಕೊಡೋದು. ನಮ್ಗೆ ಸುಣ್ಣ ಇಟ್ಟು ಯಾವತ್ತೂ ಅಭ್ಯಾಸ ಇಲ್ಲ, ಅದ್ರ ಬಗ್ಗೆ ನಂಬಿಕೆನೂ ಇಲ್ಲ. ನಾ ಈಗ ಒಂದೇ ಮನೆಯಲ್ಲಿರೋರೇ ಜಗಳ ಆಡ್ಕೋತಾರೆ ಅಣ್ಣ ತಮ್ಮಗಳು, ಅದೇ ಥರ ನಾವಿರೋರೆಲ್ಲ ಒಂದೇ ಪಕ್ಷದವರು. ಭಿನ್ನಾಭಿಪ್ರಾಯಗಳಿರ್ತವೆ, ಅದೇನು ಸಮಸ್ಯೆಗಳಿದ್ರೂ ಕೂತು ಚರ್ಚೆ ಮಾಡಿ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಕೆಲಸ ನಾನು ಮಾಡ್ತೀನಿ.